બસ એયો તો કોણ આગળ છુપિછતો સા સા મો લાગેલ છુપિછતો ક્યાં ಪಿಲ್ಚಿ ನಾ ತಪ್ಪು ನೀ ಡ್ಯೂಟಿ ಮೇಲೆ ಜಾಯಿಂಡ ನಾನು ಏನು ಮಾಡಬೇಕು ನೀ ಕತ್ತೆ ಜಾಯಿಂಡ ಔಟ್ ಏನು ಮಾಡಬೇಕು ಆ ಏನು ಮಾಡಿ ಕತ್ತೆ ಜಾಯಿಂಡ ಔಟ್ ನಾನು ಆಡ್ತಾನೆ ಹೋ ಎಟ್ಲ ನೀಲ ಸೌತ ಬಂಪಿಚಲ್ಲ ಎಂದು ಕಲ್ಲ ಆಗಿದ್ದು ಎಟ್ಲ ನೀಲ ಸೌತ ಎಂದು ಕಲ್ಲ ಆಗಿದ್ದು ಎಂದು ಕಲ್ಲ ಆಗಿದ್ದು ಪ್ರೈಮ್ ಮಿನಿಸ್ಟರ್ ಇಡಿ ರಾವಲ್ ಅಂತ ನಾನು ಪರ್ಮಿಷನ್ ತಿಸ್ಕೊಂಡ ರಾವಲ್ಲ ನೀ ಸರ್ಪಂಚ ಅಲ್ಲ ಯಾ ನೀ ಸರ್ಪಂಚ ಅಲ್ಲ ಕೆಪಿಟಲ್ ಬಂಪಿಚಲ್ಲ ಮೇಡಂ ಸನ್ನಾನ ಮೇಡಂ ಏನು ಹೇಳಿದೆ ಹೇಳಿ

அலை அனுக்கு அனுக்கு